ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು June 1ನೇ ತಾರೀಕು ಆಗಿರುವಂತದ್ದಾಗಿದೆ. ಹೊಸ ತಿಂಗಳನ್ನ ಕರ್ತನ್ ನಮಗೆ ಕೊಡ್ತಾ ಇದ್ದಾರೆ. ವಾಗ್ದಾನವನ್ನ ನೋಡ್ಕೊಳ್ಳೋಣವಾ? ಏನ್ ವಾಗ್ದಾನ ದೇವರು ಕೊಡ್ತಾ ಇದ್ದಾರೆ? ಧರ್ಮೋಪದೇಶ ಕಾಂಡ 32:10-11 ಆತನು ಅವರನ್ನು ಶೂನ್ಯವೂ ಭಯಂಕರವೂ ಆಗಿರುವ ಮರಳು ಕಾಡಿನಲ್ಲಿ ಕಂಡು ಪರಾಂಬರಿಸಿ ಪ್ರೀತಿಯಿಂದ ಆವರಿಸಿಕೊಂಡು ಕಣ್ಣುಗುಡ್ಡಿನಂತೆ ಕಾಪಾಡಿದ್ದು. ಹದ್ದು ತನ್ನ ಮರಿಗಳನ್ನು ಗೂಡಿನೊಳಗಿಂದ ಹೊರಡಿಸಿ ಅವುಗಳ ಬಳಿಯಲ್ಲಿ ಹಾರಾಡುವಂತೆ ಯೆಹೋವನು ತನ್ನ ರೆಕ್ಕೆಗಳನ್ನ ಚಾಚಿ ಇಸ್ರಾಯೇಲ್ಯರನ್ನ ಆತುಕೊಂಡದ್ದು. ಇಲ್ಲಿ ದೇವರು ಎಂತ ಒಂದು ಒಳ್ಳೆ ವಾಗ್ದಾನ ಇಸ್ರಾಯೇಲರ ಬಗ್ಗೆ ಕೊಡ್ತಾ ಇದ್ದಾರೆ. ಅವ್ರನ್ನ ಆ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿ ಕಾನಾನ್ ದೇಶದಲ್ಲಿ ದೇವರು ನಡೆಸುವಾಗ, ಅವ್ರನ್ನ ಭಯಂಕರವಾದಂತ ಮರಳುಗಾಡಿನಲ್ಲಿ ಅವ್ರನ್ನ ನಡೆಸುವಾಗ, ಕಡೆಗೆ ಅವ್ರನ್ನ ಆತನು ಆ ವಾಗ್ದಾನ ದೇಶಕ್ಕೆ ಕರೆದುಕೊಂಡು ಬಂದಾಗ ಈ ಒಂದು ಮಾತನ್ನ ಅವರಿಗೆ ಮಾತಾಡ್ತಾ ಇದ್ದಾರೆ. ಶೂನ್ಯವು ಭಯಂಕರವಾಗಿರುವ ಮರುಗಾಳಿಯಲ್ಲಿ ನಾನು ನಿಮ್ಮನ್ನ ಕಂಡೆ. ಎರಡನೇದು ಪ್ರೀತಿಯಿಂದ ಪರಾಮರ್ಶಿಸಿದೆ, ಕಣ್ಣುಗುಡ್ಡಿನಂತೆ ಕಾಪಾಡಿದೆ. ಮೂರನೇದಾಗಿ ಹದ್ದು ತನ್ನ ಮರಿಗಳನ್ನ ಗೂಡಿನೊಳಗಿಂದ ಹೊರಡಿಸಿ ಅವುಗಳ ಬಳಿಯಲ್ಲಿ ಹಾರಾಡುವಂತೆ, ಹದ್ದು ಅವುಗಳ ಬಳಿಯಲ್ಲೇ ಹಾರಾಡುತ್ತೆ ನೋಡ್ರಿ, ಮರಿಗಳ ಬಳಿಯಲ್ಲಿ ರೆಕ್ಕೆಗಳನ್ನು ಚಾಚಿಕೊಂಡು ಇಸ್ರಾಯೇಲರನ್ನ ಆತನು ಕಾದುಕೊಂಡನು. ಪ್ರಿಯರೇ, ಈ ತಿಂಗಳು ಸಹ ನಿಮ್ಮೆಲ್ಲರನ್ನು ಕರ್ತನು ಇದೇ ರೀತಿ ನಡೆಸುವವರಾಗಿದ್ದಾರೆ. ಯಾರ್ಯಾರು ಇವತ್ತು ಮರಳು ಕಾಡಿನಲ್ಲಿ ಇದ್ದೀರಾ, ಶೂನ್ಯದ ಪ್ರದೇಶದಲ್ಲಿ ಇದ್ದೀರಾ, ಒಬ್ಬಂಟಿಗರಾಗಿದ್ದೀರಾ, ಯಾರ್ಯಾರಿಗೆ ಮನುಷ್ಯರ ಪ್ರೀತಿ ದೊರಕಿಲ್ಲ, ದೇವರು ನಿಮ್ಮೆಲ್ಲರನ್ನೂ ಇವತ್ತು ಈ ತಿಂಗಳು ಕಣ್ಣುಗುಡ್ಡಿನಂತೆ ಕಾಪಾಡ್ತಾರೆ. ಹದ್ದು ತನ್ನ ಮರಿಗಳನ್ನ ಗೂಡಿನಿಂದ ಹೊರಡಿಸಿದ್ರು ಅದರ ಪಕ್ಕದಲ್ಲೇ ಹಾರಾಡುವ ಹಾಗೆ ದೇವರು ನಮ್ಮ ಪಕ್ಕದಲ್ಲೇ ಇದ್ದಾರೆ, ನಮ್ಮ ಒಳಗಡೆ ಇದ್ದಾರೆ. ತನ್ನ ರೆಕ್ಕೆಗಳನ್ನ ಚಾಚಿ ನಮ್ಮನ್ನ ನಡೆಸ್ತಾರೆ. ಪ್ರಿಯರೇ, ಯಾವುದಕ್ಕೂ ಭಯ ಪಡಬೇಡ್ರಿ, ಯಾವುದಕ್ಕೂ ಚಿಂತೆ ಮಾಡಬೇಡಿ, ನಿರಾಶೆ ಪಡಬೇಡಿ. ಆದ್ರೆ ದೇವರಿಗೆ ಪ್ರಥಮ ಸ್ಥಾನ ಕೊಡ್ರಿ, ದೇವರನ್ನ ಮೊದಲನೇ ಸ್ಥಾನದಲ್ಲಿ ಇಡ್ರಿ. ಆತನ ವಾಕ್ಯ, ಆರಾಧನೆ, ಆತನ ಸೇವೆ, ಸಭೆ, ಇದೆಲ್ಲವನ್ನ ನೀವು ಮೊದಲನೇ ಸ್ಥಾನದಲ್ಲಿ ಇಡುವಾಗ ಅದನ್ನು ಮಿಸ್ ಮಾಡಬೇಡಿ.
ನಿಮ್ಮ ಡಿವೋಷನ್ ಪ್ರತಿದಿನ ಮಿಸ್ ಮಾಡಬೇಡಿ. ನೋಡಿ, ದೇವರು ಶೂನ್ಯವು ಭಯಂಕರವಾಗಿರುವ ಜಾಗದಲ್ಲಿ ನಿಮ್ಮನ್ನ ನಡೆಸ್ತಾನೆ, ನಿಮ್ಮನ್ನ ಕಾಪಾಡ್ತಾರೆ. ಅವ್ರಿಗೆ ಎಷ್ಟೋ ವೈರಿಗಳು ಬಂದ್ರು, ಆದ್ರೆ ಅವ್ರನ್ನ ಕೈ ಬಿಡದ ಹಾಗೆ ದೇವರು ಅವ್ರನ್ನ ನಡೆಸಿದ್ರು. ಅದೇ ರೀತಿ ಕರ್ತನು ನಿಮ್ಮನ್ನ ನಡೆಸ್ತಾರೆ. ಈ ತಿಂಗಳೆಲ್ಲ ನೀವು ಆತನ ಪ್ರೀತಿ ಪರಾಂಬರಿಕೆಯನ್ನು ನೀವು ಅನುಭವಿಸ್ತೀರ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಈ ವಾಕ್ಯಗಳಿಂದ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಹೌದಪ್ಪ, ಕಣ್ಣುಗುಡ್ಡಿನಂತೆ ನಮ್ಮನ್ನ ನೀನು ನಡೆಸ್ತೀಯ. ಶೂನ್ಯವು ಭಯಂಕರವ ಆಗಿರುವಂತ ಜಾಗದಲ್ಲಿ ನಮ್ಮೆಲ್ಲರನ್ನ ನೀನು ಬಲಪಡಿಸ್ತೀಯ, ನಮ್ಮನ್ನು ನಡೆಸ್ತೀಯ. ಅದಕ್ಕಾಗಿ ಸ್ತೋತ್ರ. ಯಾರ್ಯಾರು ಇವತ್ತು ನನ್ನೊಂದಿಗೆ ಯಾರೂ ಇಲ್ಲ, ನನ್ನ ಪ್ರೀತಿ ಮಾಡೋರು ಯಾರೂ ಇಲ್ಲ ಎಂಬುದಾಗಿ ಯಾರ್ಯಾರು ಇವತ್ತು ತವಕಿಸ್ತಾ ಇದ್ದಾರೋ ಅವರೆಲ್ಲರನ್ನ ನೀನೇ ಪರಾಮರಿಸಿ ನಡೆಸು. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಕರ್ತನ ಆಶೀರ್ವಾದ ಈ ತಿಂಗಳೆಲ್ಲ ನಿಮ್ಮೊಂದಿಗಿರಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುವಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.